ಸಾತ್ವಿಕ ಭಾವನೆಗಳು ಅಂತ ಅಂದ್ರೆ ನಾವು ಯಾವ ರೀತಿ ಯೋಚನೆ ಮಾಡಬೇಕು, ಯಾವ ರೀತಿ ಭಾವನೆಗಳನ್ನ how should we feel ಅನ್ನೋದ್ರ ಬಗ್ಗೆ ನಾವು ಅರ್ಥ ಮಾಡ್ಕೊಳ್ಬೇಕು. ಇದು ಕೂಡ ನಮಗೆ ಕೃಷ್ಣನ ಭಗವದ್ಗೀತೆಯಲ್ಲಿ ತಿಳಿದು ಬರುವಂತಹ ಒಂದು ವಿಚಾರ. ನಮ್ಮ ಭಾವನೆಗಳನ್ನ ಸಾತ್ವಿಕವಾಗಿ ಇಟ್ಕೊಳ್ಳೋದು ಹೇಗೆ, ಯಾವ ಭಾವನೆಗಳನ್ನ ಸಾತ್ವಿಕ ಅಂತ ಕರೀತಾರೆ, ಯಾವ ಭಾವನೆಗಳನ್ನ ರಾಜಸ ಅಥವಾ ತಾಮಸ ಅಂತ ಕರೀತಾರೆ ಅಂತ ನಾವು ತಿಳ್ಕೊಳ್ಬೇಕಾಗತ್ತೆ. ಮೊದಲನೇದು ಭಾವನೆಗಳು ಅಂದ್ರೆ ಏನು ಅನ್ನೋದನ್ನೇ ನಮ್ಗೆ ಮೊದಲು ಅರ್ಥ ಮಾಡ್ಕೊಳ್ಬೇಕು. ಯಾವಾಗ ಒಂದು ವಿಚಾರ, ವಸ್ತು, ವ್ಯಕ್ತಿ ಎದುರಿಗೆ ಬರ್ತಾರೆ, ಆವಾಗ ನಮ್ಮ ಮನಸ್ಸು ಹೇಗೆ ಸ್ಪಂದಿಸತ್ತೆ ಅವರ ಜೊತೆಗೆ ಅನ್ನೋದನ್ನೇ ಭಾವನೆ ಅಂತ ಕರೆಯೋದು. ಉದಾಹರಣೆಗೆ ಒಂದು ಮಾವಿನ ಹಣ್ಣನ್ನ ನೋಡಿದೆ, ಅದು ತಿನ್ಬೇಕು ಅಂತ ಆಸೆ ಬರೋದು, ಅದು ಒಂದು ಭಾವನೆ. ನನಗೆ ಇಷ್ಟಪಟ್ಟಂತ ಒಬ್ಬ ವ್ಯಕ್ತಿ ನನ್ನ ಕಣ್ಣೆದುರಿಗೆ ಬಂದ್ರು, ನನ್ಗೆ ಸಂತೋಷ ಆಗಿದ್ದು ಅದು ಒಂದು ಭಾವನೆ. ಅಥವಾ ನನಗೆಲ್ಲೋ ಅವಮಾನ ಆಯ್ತು, ಆಗ ಮನಸ್ಸಲ್ಲಾಗುವಂತಹ ದುಃಖ ಅದು ಒಂದು ಭಾವನೆ. ಈ ರೀತಿ ಭಾವನೆಗಳು ನಾವು ಇನ್ನೊಂದು ವಸ್ತುವಿನ ಜೊತೆಗೆ ಅಥವಾ ವ್ಯಕ್ತಿಯ ಜೊತೆಗೆ ಹೇಗೆ ಸ್ಪಂದಿಸ್ತೀವಿ ಅನ್ನೋದನ್ನ ಇಟ್ಕೊಂಡು ನಾವು ಅದನ್ನ ಭಾವನೆಗಳು ಅಂತ ಕರೀತಾರೆ. ಈಗ ಸಾತ್ವಿಕ ಭಾವನೆ ಅಂದ್ರೆ ಏನು, ಯಾವ ಭಾವನೆ ಒಳ್ಳೆಯದು, ಯಾವ ಭಾವನೆ ಕೆಟ್ಟದು ಅನ್ನೋದು ವಿಚಾರ ಬರುವಂಥದ್ದು. ಇದನ್ನ ನಮ್ಮ ಭಾರತೀಯ ಮನಃಶಾಸ್ತ್ರದಲ್ಲಿ ಬಹಳ ವಿವರವಾಗಿ ಅಧ್ಯಯನವನ್ನ ಮಾಡಿದ್ದಾರೆ. ಯಾವ ಭಾವನೆಯನ್ನ ಸಾತ್ವಿಕ ಅಂತ ಕರಿಬೇಕು ಅಂತ ವಿಚಾರ ಮಾಡ್ತಾ ಹೋದ್ರೆ, ಯಾವ ಭಾವನೆ ನಮ್ಮ ಮನಸ್ಸನ್ನ ಅತಿಯಾಗಿ ಕೆರಳಿಸೋದಿಲ್ಲ, ಯಾವ ಭಾವನೆಗಳು ನಮ್ಗೆ ಉಂಟಾಗೋದ್ರಿಂದ ನಮ್ಮ ಮನಸ್ಸು ವಿಚಲಿತ ಆಗೋದಿಲ್ಲ, ಅಂತ ಭಾವನೆಗಳನ್ನ ಸಾತ್ವಿಕ ಅಂತ ಕರೀತಾರೆ. ಇಲ್ಲಿ ಪಾಶ್ಚಾತ್ಯ ಮನಃಶಾಸ್ತ್ರದಲ್ಲಿ ಹೇಳೋ ಹಾಗೆ ಪಾಸಿಟಿವ್ ಇಮೋಷನ್ಸ್, ನೆಗೆಟಿವ್ ಇಮೋಷನ್ಸ್ ಅಂತ ಹೇಳಿ ನಾವು ಅದನ್ನ ಎರಡು ಗುಣಾತ್ಮಕವಾಗಿ ಪ್ರಭೇದ ಮಾಡೋದಿಲ್ಲ. ಭಾರತೀಯ ಮನಃಶಾಸ್ತ್ರದಲ್ಲಿ ಪಾಸಿಟಿವ್ ಭಾವನೆಗಳು, ನೆಗೆಟಿವ್ ಭಾವನೆಗಳು ಅಂತ ಇಲ್ಲ. ಎಲ್ಲ ಭಾವನೆಗಳು ಪಾಸಿಟಿವ್ವೇ, ಎಲ್ಲ ಭಾವನೆಗಳು ನೆಗೆಟಿವ್ವೇ. ಉದಾಹರಣೆಗೆ ಕೋಪ ಅನ್ನೋದು ನೆಗೆಟಿವ್ ಇಮೋಷನ್ ಅಂತ ಕರೆದ್ರೆ ನಮ್ಮ ಭಾರತೀಯ ಮನಃಶಾಸ್ತ್ರದಲ್ಲಿ ಅದನ್ನ ನೆಗೆಟಿವ್ ಅಂತ ನಾವು ಕರೆಯೋದಿಲ್ಲ. ಸಂತೋಷವನ್ನ ಪಾಶ್ಚಾತ್ಯ ಮನಃಶಾಸ್ತ್ರದಲ್ಲಿ ಒಂದು ಪಾಸಿಟಿವ್ ಇಮೋಷನ್ ಅಂತ ಕರೆದ್ರೆ ನಮ್ಮ ಭಾರತೀಯ ಮನಃಶಾಸ್ತ್ರದಲ್ಲಿ ಅದನ್ನ ನಾವು ನೆಗೆಟಿವ್ ಅಂತ ಕರೆಯೋದಿಲ್ಲ. ಹೀಗೆ ಪಾಸಿಟಿವ್ ಮತ್ತೆ ನೆಗೆಟಿವ್ ಅನ್ನೋ ಪ್ರಭೇದದಲ್ಲಿ ನಾವು ಭಾವನೆಗಳನ್ನ ವಿಂಗಡಿಸೋದಿಲ್ಲ. ಹಾಗಾದ್ರೆ ನಾವು ಹೇಗೆ ಅದನ್ನು ವಿಂಗಡಿಸ್ತೀವಿ ಅಂತಂದ್ರೆ, ಯಾವುದು ಸಾತ್ವಿಕವಾಗಿದೆ, ಯಾವುದು ರಾಜಸವಾಗಿದೆ, ಯಾವುದು ತಾಮಸವಾಗಿದೆ ಅನ್ನೋ ನೆಲೆಗಟ್ಟಲ್ಲಿ ಅದನ್ನ ಯೋಚನೆ ಮಾಡ್ತೀವಿ. ಈಗ ಯಾವ ಭಾವನೆ ನಮ್ಮ ಮನಸ್ಸಲ್ಲಿ ಉಂಟಾಗೋದ್ರಿಂದ ಮನಸ್ಸು ತುಂಬಾ ವಿಚಲಿತ ಆಗತ್ತೆ, ಅದು ಸಾತ್ವಿಕ ಅಲ್ಲ. ಉದಾಹರಣೆಗೆ ನನಗೆ ಮಾವಿನ ಹಣ್ಣು ಬಹಳ ಇಷ್ಟ. ಮಾವಿನ ಹಣ್ಣನ್ನ ನೋಡಿದ ಕೂಡ್ಲೆ ನಾನು ತಿಂದ್ಬಿಡ್ಬೇಕು, ತಿಂದೆ ಹೋದ್ರೆ ಮನಸ್ಸು ಒಂದ್ ಕಡೆ ನಿಲ್ತಾ ಇಲ್ಲ ಅಂತ ಹೇಳಿ ಅತಿಯಾದ ಚಪಲ, ಅತಿಯಾದ ಉದ್ರೇಕ ಆದ್ರೆ ಅದು ಸಾತ್ವಿಕ ಭಾವನೆ ಅಲ್ಲ, ಅದು ರಾಜಸ ಭಾವನೆ. ಯಾವಾಗ ನನಗೆ ಅತಿಯಾಗಿ ಆ ಭಾವೋದ್ರೇಕ ಆಗಿ ಅದರಿಂದ ದುಃಖ, ನೋವು, ಕೋಪ ಎಲ್ಲ ಉಂಟಾಗತ್ತೆ, ಅದು ತಾಮಸ ಭಾವನೆ.
ಅದೇ ಕೋಪ ಅಥವಾ ದುಃಖ ಎಷ್ಟು ಬೇಕೋ ಅಷ್ಟು ಮಾತ್ರ ನನ್ನ ಮನಸ್ಸಿಗೆ ಉಂಟಾದ್ರೆ ಅದು ಸಾತ್ವಿಕ ಭಾವನೆ. ಅದೇ ಕೋಪ ಅತಿಯಾಗಿ ಬಂದ್ರೆ ಅದನ್ನ ತಾಮಸ ಭಾವನೆ ಅಂತ ಕರೀತಾರೆ. ಹೀಗೆ ಪ್ರತಿಯೊಂದು ಭಾವನೆಗಳು ಯಾವ ಮಟ್ಟದಲ್ಲಿ ನನ್ನ ಮನಸ್ಸಲ್ಲಿ ಬರ್ತಾ ಇದೆ ಮತ್ತು ಅದು ಎಷ್ಟು ನನ್ನನ್ನ ವಿಕಾರಗೊಳಿಸ್ತಾ ಇದೆ, ಎಷ್ಟು ನನ್ನ ಮನಸ್ಸನ್ನ ವಿಚಲಿತಗೊಳಿಸ್ತಾ ಇದೆ ಅನ್ನೋದ್ರ ಮೇಲೆ ಅದು ಸಾತ್ವಿಕನ, ರಾಜಸನ, ತಾಮಸನ ಅಂತ ಹೇಳಿ ಪ್ರಭೇದವನ್ನ ಮಾಡ್ತಾರೆ. ಇದರಿಂದ ನಮ್ಗೆ ಏನ್ ಗೊತ್ತಾಗುತ್ತೆ ಅಂತ ಕೇಳಿದ್ರೆ, ಮನುಷ್ಯನ ಭಾವನೆಗಳನ್ನ ನಿಯಂತ್ರಣದಲ್ಲಿ ಇಟ್ಕೊಂಡಾಗ ನಮ್ಮ ಎಲ್ಲ ಭಾವನೆಗಳೂ ಸಾತ್ವಿಕವೇ. ಕೋಪ ಬಂದ್ರೂ ಅದು ಸಾತ್ವಿಕ, ದುಃಖ ಆದ್ರೂ ಅದು ಸಾತ್ವಿಕ, ಸಂತೋಷ ಆದ್ರೂ ಅದು ಸಾತ್ವಿಕ, ಆಸೆ ಆದ್ರೂ ಸಾತ್ವಿಕ. ಅದೇ ಕೋಪ, ದುಃಖ, ಆಸೆ, ಸಂತೋಷ ಎಲ್ಲವೂ ಅತಿರೇಕದಲ್ಲಿ ಆದ್ರೆ, ಅತಿಯಾಗಿ ಆದ್ರೆ ಆಗ ಅದು ತಾಮಸ ಭಾವನೆ ಅಂತ ಕರೆಸ್ಕೊಳ್ಳುತ್ತೆ. ಹೀಗಾಗಿ ನಾವು ನಮ್ಮ ಮನಸ್ಸನ್ನ, ಭಾವನೆಗಳನ್ನ ಎಷ್ಟು ನಿಯಂತ್ರಣದಲ್ಲಿ ಇಟ್ಕೊಳ್ತೀವಿ ಅನ್ನೋದ್ರ ಮೇಲೆ ನಮ್ಮ ಗುಣ ಸಾತ್ವಿಕನ, ರಾಜಸನ, ತಾಮಸನ ಅನ್ನುವಂಥ ಒಂದು ನಿರ್ಣಯವನ್ನ ನಾವು ಕಂಡ್ಕೊಳ್ಬಹುದು. ಭಾವೋದ್ರೇಕ ಉಂಟಾದಾಗ ಮನುಷ್ಯನ ಸಾತ್ವಿಕ ಗುಣಗಳು ಕಡಿಮೆ ಆಗ್ತಾ ಬರುತ್ತೆ. ಯಾವಾಗ ಭಾವೋದ್ರೇಕ ಉಂಟಾಗುತ್ತೆ ಆಗ ಮನುಷ್ಯನಿಗೆ ತನ್ನ ಯೋಚನೆಗಳಲ್ಲೂ ವ್ಯತ್ಯಾಸ ಕಾಣ್ತಾ ಹೋಗುತ್ತೆ. ಉದಾಹರಣೆಗೆ, ಒಂದು ಮಾವಿನ ಹಣ್ಣಿನ ಮೇಲೆ ಆಸೆ ಬಂದು ನನಗೆ ಅತಿಯಾಗಿ ಉದ್ರೇಕ ಬಂದಾಗ ಆ ಮಾವಿನ ಹಣ್ಣು ನನಗೆ ಸಿಗದೆ ಹೋದ್ರೆ ಆಗ ಕೋಪ ಜಾಸ್ತಿಯಾಗಿ ಇನ್ನೊಬ್ಬರ ಮೇಲೆ ಅದನ್ನ ತೋರಿಸ್ಕೊಂಡು ಅವರ ಜೊತೆಗಿನ ಸಂಬಂಧ ಹಾಳು ಮಾಡಿಕೊಂಡು ಮತ್ತಷ್ಟು ಸಮಸ್ಯೆಗಳನ್ನು ಉಂಟಾಗಿ ಆ ಕೋಪದಿಂದಾಗಿ ನಮ್ಮ ಮನಸ್ಸು ಹಾಳಾಗಿ ಹೀಗೆ ಎಲ್ಲವೂ ಒಂದು ರೀತಿಯ ಚೈನ್ ರಿಯಾಕ್ಷನ್ ಆಗಿ ಪರಿಣಾಮ ಹೊಂದುತ್ತಾ ಹೋಗುತ್ತೆ. ಹಾಗಾಗಿ ಒಂದು ಸಣ್ಣ ಭಾವೋದ್ರೇಕ ನಮ್ಮ ಇಡೀ ಮನಸ್ಸಿನ ಆರೋಗ್ಯವನ್ನ ಸಂಪೂರ್ಣವಾಗಿ ಹಾಳು ಮಾಡುವಂಥ ಸಾಧ್ಯತೆ ಇದೆ. ಹಾಗಾಗಿ ಭಾವೋದ್ರೇಕ ಏನ್ ಮಹಾ ಆದ್ರೆ ತೊಂದರೆ ಇಲ್ಲ ಅಂತ ಕೆಲವ್ರು ಯೋಚನೆ ಮಾಡೋದುಂಟು. ಇನ್ ಕೆಲವ್ರು ಹೇಳ್ತಾರೆ, ಇಲ್ಲ ನಾನು ಇರೋದೇ ಹೀಗೆ, ನನ್ಗೆ ಖುಷಿ ಆದ್ರೆ ತುಂಬಾ ಅದನ್ನ ಖುಷಿ ಪಡ್ತೀನಿ, ದುಃಖ ಆದ್ರೆ ತುಂಬಾ ದುಃಖವನ್ನ ಇದ್ ಮಾಡ್ತೀನಿ, ಕೋಪ ಬಂದ್ರೆ ಒಂದೇ ಸಲ ಕೋಪ ತೋರಿಸ್ಕೊಳ್ತೀನಿ, ನಾನು ಇರೋದೇ ಹೀಗೆ ಅಂತ ಕೆಲವ್ರು ಅದನ್ನ ಒಳ್ಳೆ ವಿಚಾರವಾಗಿ ಅದನ್ನ ಹೇಳ್ಕೊಳ್ತಾರೆ. ಆದ್ರೆ ಅದು ಅಷ್ಟು ಒಳ್ಳೇದಲ್ಲ. ಯಾಕೆ ಅಂತಂದ್ರೆ ನಾವು ಹೆಚ್ಚಾಗಿ ಉದ್ರೇಕಕ್ಕೊಳಗಾದ್ರೆ ಆ ಹೆಚ್ಚಾದ ಕೋಪ, ದುಃಖ ಅಥವಾ ಹೆಚ್ಚಾದ ಸಂತೋಷ, ಹೆಚ್ಚಾದ ಆನಂದದಿಂದ ಮನುಷ್ಯನ ಮನಸ್ಸು ಮತ್ತು ಅವನ ಬುದ್ಧಿ ಎರಡೂ ಕೂಡ ವಿಚಲಿತ ಆಗುತ್ತೆ. ಆಗ ನಾವು ಏನ್ ಮಾಡ್ತಾ ಇದೀವಿ, ಯಾಕೆ ಮಾಡ್ತಾ ಇದೀವಿ ಅಂತ ಹೇಳಿ ನಮ್ಗೆ ಅದರ ಒಂದು ಪರಿಕಲ್ಪನೆ ಬರೋದಿಲ್ಲ. ಹಾಗಾಗಿ ಈ ಉದ್ರೇಕವನ್ನ ನಿಯಂತ್ರಣದಲ್ಲಿಟ್ಕೊಳ್ಳೋದು ಬಹಳ ಮುಖ್ಯ. ಉದ್ರೇಕ, ಭಾವೋದ್ರೇಕ, ಇಮೋಷನಲ್ ಔಟ್ಬರ್ಸ್ಟ್ ಅನ್ನ ನಾವು ಕಂಟ್ರೋಲ್ ಮಾಡ್ಕೊಂಡ್ರೆ ಆಗ ಮನುಷ್ಯನ ಮನಸ್ಸು ಸಮತೋಲನದಲ್ಲಿ ಇರ್ಲಿಕ್ಕೆ ಅನುಕೂಲ ಆಗುತ್ತೆ. ಅದರಿಂದ ನಾವು ಪಾಸಿಟಿವ್ ಜೀವನವನ್ನ ನಡೆಸಲಿಕ್ಕೆ ಅನುಕೂಲ ಆಗುತ್ತೆ.